ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಪಟ್ಟಣದಲ್ಲಿ ಪಟ್ಟಣದ ಪತ್ರಿಕಾ ಭವನದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ತಾಲೂಕು ಪತ್ರಿಕೆ ವಿತರಕರ ಸಂಘ ಹಮ್ಮಿಕೊಂಡಿದ್ದ ಕಾರ್ಮಿಕ ದಿನಾಚರಣೆ ಹಾಗೂ ಪತ್ರಿಕೆ ವಿತರಕರ ಗುರುತಿನ ಚೀಟಿ ಕಾರ್ಯಕ್ರಮವನ್ನು ಮಾತನಾಡಿದವರು, ಶ್ರಮಜೀವಿಗಳ ಕೆಲಸವನ್ನ ಗೌರವಿಸುವ ಹಾಗೂ ಅವರ ಕಷ್ಟವನ್ನ ಸ್ಮರಿಸುವ ಸಲುವಾಗಿ ಮೇ ಒಂದರಂದು ಜಾಗತಿಕವಾಗಿ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿವಸವನ್ನಾಗಿ ಆಚರಿಸಲಾಗುತ್ತೆ ಎಂದು ರಾಷ್ಟ್ರೀಯ ಯುವ ಸನ್ಮಾನಿತ ಪ್ರಶಸ್ತಿ ಪುರಸ್ಕೃತರು ಆದ ವಕೀಲರು ಆದ ವೇದಮೂರ್ತಿ ತಿಳಿಸಿದ್ದಾರೆ. ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಚಿತ್ತಪ್ಪ ಮಾತನಾಡಿ, ಕಾರ್ಮಿಕರ ಸಮಸ್ಯೆಯನ್ನ ಒತ್ತು ಕೊಡಬೇಕು ಅಂತ, ಸೌಲಭ್ಯವನ್ನ ಭರಪೂರಕವಾಗಿ ನೀಡಬೇಕು ಅಂತ, ಕಾರ್ಮಿಕರಿಗೆ ಆರೋಗ್ಯ ವಿಮೆ, ಅಪಘಾತ ವಿಮೆ ಮತ್ತಿತರ ಸೌಲಭ್ಯವನ್ನ ಕಲ್ಪಿಸಿಕೊಡಬೇಕು ಅಂತ ಹೇಳಿದರು. ಪತ್ರಿಕೆ ವಿತರಕರ ಸಂಘದ ಅಧ್ಯಕ್ಷರು ತಿಪ್ಪೇರುದ್ರಪ್ಪ, ಗೌರವಾಧ್ಯಕ್ಷರು ಮಲ್ಲೇಶಪ್ಪ ಗೌಡಿಹಳ್ಳಿ, ವಿರೂಪಾಕ್ಷಪ್ಪ, ನಿಕಟಪೂರ್ವ ಅಧ್ಯಕ್ಷರು ನಾಗರಾಜ್, ಕಾರ್ಯದರ್ಶಿ ರವಿಕುಮಾರ್, ಸದಸ್ಯರು ಆದ ಶಿವಕುಮಾರ್, ಯೋಗರಾಜ್, ನಾಗರಾಜ್, ಶಿವಣ್ಣ, ಸುರೇಶ್ ಹಾವಿನಟ್ಟಿ ಸೇರಿ ಕಾರ್ಮಿಕರು ಉಪಸ್ಥಿತರಿದ್ದರು.
ಸಮಸ್ಯೆ ಮೇಲೆ.
ಒಬ್ಬೊಬ್ರು ಒಬ್ಬೊಬ್ರು ಹಾಕಿ ಹಾಕಿ ಹಾಕಿ.